ಜಸ್ಟ್ ಇವಾಗ ಡೋವರ್ದಿಂದ ಟುವರ್ಡ್ಸ್ ಸಫೈರ್ ಹೋ ಹೋಗ್ತಾ ಇದೀವಿ. Sapphire Hoe is a place between Dover and Folkestone. ಅಲ್ಲಿಂದ ನಮ್ಮ ಸ್ವಿಮ್ ಸ್ಟಾರ್ಟ್ ಆಗ್ತದೆ ಟುವರ್ಡ್ಸ್ ಫ್ರಾನ್ಸ್. ಸೊ ಇಲ್ಲಿ ಇವಾಗ 1:30 ಆಗಿದೆ night. So this is our boat. Can see and our co swimmers. This is the boat.
ಸಾಹಸ ಪೂರೈಸಲು ಹೊರಟ ಸಮಯದಲ್ಲಿ ಇನ್ಸ್ಪೆಕ್ಟರ್ ಮುರುಗೇಶ್ ಚೆನ್ನಣ್ಣನವರ್ ಮಾತನಾಡಿದ್ದಿದು. ಹೌದು, ದೇಶದ ಆರಕ್ಷಕ ಇಲಾಖೆಯಲ್ಲಿ ಯಾರೂ ಮಾಡದ ಸಾಧನೆಯನ್ನ ಹುಬ್ಬಳ್ಳಿ ಗ್ರಾಮೀಣ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಮುರುಗೇಶ್ ಚೆನ್ನಣ್ಣನವರ್ ಮಾಡಿ ಮುಗಿಸಿ ದೇಶದ ಮತ್ತು ಕರ್ನಾಟಕ ಪೊಲೀಸ್ ಬಾವುಟವನ್ನು ಆಂಗ್ಲರ ನಾಡಿನಲ್ಲಿ ಎತ್ತಿ ಹಿಡಿದಿದ್ದಾರೆ. ಫ್ರಾನ್ಸ್ನಿಂದ ಇಂಗ್ಲೆಂಡ್ವರೆಗೆ ಸುಮಾರು 50 ಕಿಲೋಮೀಟರ್ ದೂರವನ್ನು ಐವರ ತಂಡ ಈಜಿನ ಮೂಲಕ ತೆರಳಿ ಸಾಧನೆ ಮಾಡಿದೆ. ತಡರಾತ್ರಿ ಆರಂಭಗೊಂಡಿದ್ದ ಈಜಿನ ವೇಳೆಯಲ್ಲಿ 13ರಿಂದ 16 ಡಿಗ್ರಿ ಸೆಲ್ಸಿಯಸ್ ಇತ್ತು. ಇಂತಹ ಚಳಿಯಲ್ಲಿಯೇ ಯಾವುದೇ ರೀತಿಯ ಅಡಚಣೆಯಿಲ್ಲದೆ ಸಾಧನೆ ಮಾಡಿ ಮುಗಿಸಿದ್ದಾರೆ.
डोवर में जो किया था अपन ने।
ठंडा ठंडा ही था, प्रैक्टिस बहुत अच्छा। It's not very cold actually.
ಈಜಿನ ಮೂಲಕ ಯಾರೂ ಮಾಡದ ಸಾಧನೆಯನ್ನ ಪೂರೈಸಿ ಹೊರಗಡೆ ಬಂದಾಗ ಪ್ರತಿಯೊಬ್ಬರ ಕುಟುಂಬದ ಸದಸ್ಯರು ಆತ್ಮೀಯರಾಗಿ ಬರಮಾಡಿಕೊಂಡರು. ಶ್ರೀಮತಿ ಮುರುಗೇಶ್ ಚೆನ್ನಣ್ಣನವರ ಪತ್ನಿ ಕೂಡ ಸ್ಥಳದಲ್ಲಿಯೇ ಹಾಜರಿದ್ದು ಪ್ರತಿಯೊಬ್ಬರಿಗೆ ಹೂವು ನೀಡುವ ಮೂಲಕ ಆತ್ಮೀಯವಾಗಿ ಬರಮಾಡಿಕೊಂಡರು. ಪತಿಯ ಸಾಧನೆಯನ್ನ ನಿಬ್ಬೆರಗಾಗುವಂತೆ ನೋಡಿ ಅನುಭವಿಸಿದ್ದ ಶ್ರೀಮತಿ ಚೆನ್ನಣ್ಣನವರ್ ಕೂಡ ಚೆನ್ನಣ್ಣನವರ್ ಆಗಮಿಸುತ್ತಿದ್ದ ಹಾಗೆ ಅವರಿಗೆ ಆತ್ಮೀಯ ಆಲಿಂಗನ ನೀಡಿ ಬರಮಾಡಿಕೊಂಡಿದ್ದು ವಿಶೇಷವಾಗಿತ್ತು. ಕರ್ನಾಟಕ ಪೊಲೀಸ್ ಇಲಾಖೆಯಲ್ಲಿ ಯಾರೂ ಮಾಡದ ಸಾಧನೆಯನ್ನ ಮಾಡಿರುವ ಹುಬ್ಬಳ್ಳಿ ಗ್ರಾಮೀಣ ಠಾಣೆಯ ಪೊಲೀಸ್ ಇನ್ಸ್ಪೆಕ್ಟರ್ ಮುರುಗೇಶ್ ಚೆನ್ನಣ್ಣನವರ್ ಅವರು ಇದೇ ಸಮಯದಲ್ಲಿ ತಮಗೆ ಸಹಾಯ ಮಾಡಿದ ಅಧಿಕಾರಿಗಳು ಹಾಗೂ ಕುಟುಂಬದವರನ್ನ ಸ್ಮರಿಸಿದ್ದಾರೆ.
ಎಲ್ರಿಗೂ ನಮಸ್ಕಾರ. ನಾನು ನಮ್ಮ team Pride of India A English Channel Swimming Association team ವತಿಯಿಂದ ನಮ್ಮ ಇಲಾಖೆಯ ನಿವೃತ್ತಿ DGP ಸಾಹೇಬರಾದಂಥ ಮಾನ್ಯ ಅಲೋಕ್ ಮೋಹನ್ ಸಾಹೇಬರಿಗೆ ನನಗೆ ಅನುಮತಿ ನೀಡಿ ಇದಕ್ಕೆ ಎನ್ಕರೇಜ್ ಮಾಡಿದ ಸಲುವಾಗಿ ವಿಶೇಷ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಅದ್ರ ಜೊತೆಗೆ IGP ಸಾಹೇಬರಾದಂಥ ಮಾನ್ಯ ಶ್ರೀ ಸಂದೀಪ್ ಪಾಟೀಲ್ ಸಾಹೇಬರಿಗೆ, ಅದೇ ರೀತಿ DIGP ಸಾಹೇಬರಾದಂಥ ಸಂಜೀವ್ ಪಾಟೀಲ್ ಸಾಹೇಬರಿಗೆ, ನಮ್ಮ ಧಾರವಾಡದ SP ಆದಂಥ ಶ್ರೀ ಗೋಪಾಲ್ ಬ್ಯಾಕೋಡ್ ಸಾಹೇಬರಿಗೆ, ಅಡಿಷನಲ್ SP ಆದಂಥ ಭರ್ಮಣಿ ಸಾಹೇಬರಿಗೆ, ಈಗ ವರ್ಗಾವಣೆ ಆಗಿ ಹೋದಂಥ ನಮ್ಮ DSP Nagaraj ಸಾಹೇಬರಿಗೆ, ಈಗಿನ DSP Vinod Muktedar sir ಅವರಿಗೆ ಹಾಗೂ ನಮ್ಮ ಎಲ್ಲ ಅಧಿಕಾರಿ ಸಿಬ್ಬಂದಿಯವರಿಗೆ ನನಗೆ ಪ್ರತ್ಯಕ್ಷ ಮತ್ತು ಪರೋಕ್ಷವಾಗಿ ಈ ಒಂದು ಟ್ರೈನಿಂಗ್ ಸಮಯದಲ್ಲಿ ಮತ್ತು ಈ ಒಂದು ಹೋಗಲಿಕ್ಕೆ ಅನುಮತಿ ಬೇರೆ ಬೇರೆ ಹಂತದಲ್ಲಿ ಸಹಾಯ ಮಾಡಿದಂಥ ಎಲ್ರಿಗೂ ನಾನು ಈ ಒಂದು ವಿಡಿಯೋ ಮುಖಾಂತರ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಇವತ್ತು ನಾವು ಟೀಮ್ ಪ್ರೈಡ್ ಎ, ನಮ್ಮದು ಇಂಗ್ಲೀಷ್ ಚಾನಲ್ ಟೀಮು, ಇದರಲ್ಲಿ ನಾನಿದ್ದೀನಿ, ನಮ್ಮ ಮಾನವ್ ಮೋರೆ is from Maharashtra ಅವರಿದ್ದಾರೆ, is student. Aman Shanbhag Hubli KMCRI ವಿದ್ಯಾರ್ಥಿ, MBBS student ಇದ್ದಾರೆ. Rajveer from Haryana is para swimmer and Ganesh Bhai from Andhra Pradesh, swimming coach and para swimmer. Recently he did Palk Strait solo. So already ಈಗಾಗಲೇ ನಾವು ಪಾಕ್ ಸ್ಟ್ರೇಟ್ ಮಾಡಿದ್ದೀವಿ. ನಿನ್ನೆ ದಿವಸ ನಾವು ದಿನಾಂಕ 16/6/25ರಂದು 13 ಅವರ್ಸ್ 37 ಮಿನಿಟ್ಸಲ್ಲಿ, 13 ಗಂಟೆ 37 ನಿಮಿಷದಲ್ಲಿ ನಾವು 48.3, 48.3 kilometer ಸ್ವಿಮ್ಮನ್ನು ಆರು ಜನ ಕವರ್ ಮಾಡಿದ್ದೀವಿ. We are missing one person, one our co swimmer, Mister Deepak sir. He is IAS officer from Karnataka, sorry, Haryana. He is ADC Haryana. So ನಾವು ಆರು ಜನರ ತಂಡ under the leadership of Prashant Karmakar sir, he is Arjuna awardee, ನಮ್ಮ ಭಾರತದ ವೆರಿ ಫೇಮಸ್ ಸ್ವಿಮ್ಮರ್. ಅವರ ನೇತೃತ್ವದಲ್ಲಿ ಈ ಒಂದು ತಂಡ ನಡೆದಿದೆ. ನಮ್ಮ ತಂಡದ ಪೈಲಟ್ ಆಗಿ ಮಿಸ್ಟರ್ ಸ್ಟುವರ್ಟ್ ಅಂತ ಇದ್ದರು. ಆಮೇಲೆ ನಮ್ಮದು ತಂಡದ ಅಬ್ಸರ್ವರ್ ರಾಬ್ ಸ್ಮಿತ್, ರಾಬ್ ಸ್ವಿಮ್ ಅಂತ ಚಾನಲ್ ಸ್ವಿಮ್ಮಿಂಗ್ ಅಸೋಸಿಯೇಷನ್ ಇಂಗ್ಲೆಂಡ್ ಅದರದ್ದು ಅಬ್ಸರ್ವರ್ ಇದ್ದರು. ಸೊ ಅವರ ಮಾರ್ಗದರ್ಶನ ಮತ್ತು ಅಬ್ಸರ್ವೇಷನ್ನಲ್ಲಿ ಈ ಸ್ವಿಮ್ಮಿಂಗ್ ಒಂದು ನಡೆದಿದೆ. ನಾವು ಹಲವಾರು ಸಮಸ್ಯೆಗಳನ್ನ ಫೇಸ್ ಮಾಡಿದ್ದೀವಿ, ಲೈಕ್ ಸಿ ಸಿಕ್ನೆಸ್ ಇರ್ಬೋದು, ಕೆಲವರಿಗೆ ವಾಮಿಟಿಂಗ್ ಆಗಿದೆ, ಆಮೇಲೆ ತಲೆ ಸುತ್ತುವುದಾಗಿದೆ, ಬೇರೆ ಬೇರೆ ಹೆಲ್ತ್ ಇಶ್ಯೂಸ್ ಎಲ್ಲ ಬಂತು. ರೀಸನ್ is ಭಾಳ ಹೈ ಟೈಡ್ಸು ಮತ್ತು ಕರೆಂಟ್ಸ್ ಇತ್ತು. ಅದಕ್ಕೆ ನಾವು ಆ್ಯಕ್ಚುಯಲ್ ಸ್ವಿಮ್ ಡಿಸ್ಟೆನ್ಸ್ ಏನಿದೆ, France to England narrowest point, ಅದು 36 ಕಿಲೋಮೀಟರ್ ಇದೆ ಸ್ವಿಮ್ಮಿಂಗ್ದು. ಬಟ್ ಇಲ್ಲಿ ನೀವು ನಮ್ಮ ಮ್ಯಾಪ್ ನೋಡಿದರೆ ಗೊತ್ತಾಗ್ತದೆ, ನಾವು ಪೂರಾ ಈ ಥರ ಜಿಗ್ಜಾಗ್ ಹೋಗಿದ್ದೀವಿ. So actual distance is around nearly 50 kilometer ಇದೆ. ನಾವು ನಮ್ಮ ವಾಚು ಮತ್ತು ಸ್ಟ್ರಾವಾ ಎಲ್ಲನೂ ಕ್ಯಾಲ್ಕುಲೇಟ್ ಮಾಡಿ ನೋಡಿದಾಗ which is coming around 48.3 kilometers. So ನಮ್ಮ ಈ ಸ್ವಿಮ್ಮು ಚಾನಲ್ ಸ್ವಿಮ್ಮಿಂಗ್ ಅಸೋಸಿಯೇಷನ್ ಲಿಂಕಲ್ಲೂ ಸಹ ಅಪ್ಡೇಟ್ ಆಗಿದೆ ನಮ್ಮದು ನೇಮ್ಸು ಮತ್ತೆಲ್ಲನೂ. ಸೊ ಅಫಿಷಿಯಲ್ ಸರ್ಟಿಫಿಕೇಟ್ಸ್ ಅಷ್ಟೇ ನಾವು ಈಗ ತಗೋಬೇಕು. ಅದು ಇನ್ನೊಂದು ನಮ್ಮದು ಟೀಮ್ ಬಿದಿದೆ, ಅದು ಮುಗಿದ ನಂತರ ಸಿಗ್ತದೆ. ಸೊ ಎಲ್ಲರೂ ಸಹ ಈ ಒಂದು ಅಚೀವ್ಮೆಂಟ್ ಮಾಡಲಿಕ್ಕೆ ನನಗೆ ಸ್ಪೆಷಲ್ ನಮ್ಮ ಇಲಾಖೆಯಿಂದ ಭಾಳ ಒಂದು ಸಹಕಾರ ಸಿಕ್ಕಿದೆ. बोलो भारत माता की जय! बोलो भारत माता की जय!
Karnataka police ಇಲಾಖೆ ಹಾಗೂ ಹುಬ್ಬಳ್ಳಿ ಧಾರವಾಡ ಪೊಲೀಸ್ ಇತಿಹಾಸದಲ್ಲಿ ಮುರುಗೇಶ್ ಚೆನ್ನಣ್ಣವರ್ ಅವರ ಹೆಸರು ಈ ಸಾಧನೆಯ ಮೂಲಕ ಅಜರಾಮರನ್ನಾಗಿಸಿದ.
Go, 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 go. Oi! Come here. In.
Murugappa ji, yes, very doing very good.
Okay, swimmers on.
कितना देर बनाना है अमन?
Very good, very good Murugappa, very good. बहुत अच्छे, बहुत अच्छे. ಮಾಡ್ತೀನಿ, ಮಾಡ್ತೀನಿ. ಮಾಡ್ತೀನಿ ಮುರುಗಪ್ಪ, ಮಾಡ್ತೀನಿ.